Yashavanta, ಸಾಲಿಗೆ ಯಾಕೆ ಹೋಗಿಲ್ಲ?
ಕಾಕ ತಡ ಆಯ್ತ, ನಾಳೆಗ್ ಹೋಗ್ತೀನಿ.
ನಿನಗೆ ಯಾರು ಮನಿ ದಗದ ಮಾಡತ್ ಹೇಳ್ಯಾರ? ಮುಂಜಾ ಪಟ ಪಟ ತಯಾರಾಗಿ ಆಕಿ ತಂಗಿ ಕರ್ಕೊಂಡು ಸಾಲಿ ಹೋಗಿ ಬರುದಿಲ್ಲ.
ಅಪ್ಪ, ನಾ ತಯಾರಾಗಿದ್ನೆ, ಇವ ಬರವಲ್ಲ.
ಏ, ಇನ್ನ ಏನು ಹೊತ್ತಾಗಿಲ್ಲ. ಆಕಿನೂ ಸಾಲಿ ಅರಿಬೇಕು ಅಂತ ತಯಾರಾಗಿಲ್ಲ, ನೀನು ಅರಿಬೇಕು ಅನ್ನೋ ಹೋಗ್ಬರಿ.
ಅವನ್ ಜೋಡಿ ಹೋಗೋದಾದ್ರ ನನ್ ಮಗಳನ್ನ ಶಾಲಿ ಕಳ್ಸೋದಿಲ್ಲ.
ಅವನ ಜೊತೆ ಇವನ್ ಜೊತೆ ಅಂತ ಮಾತಾಡ್ತಿ, ಅವನ್ ಹೊರಗಿನವನ? ನಮ್ಮ ಅಣ್ಣನ ಮಗ ಅದಾನ.
ನಿಮಗ್ ನಿಮ್ಮ ಅಣ್ಣನ್ ಮಗ ಇದ್ರ ನನಗೇನ್ ಸಂಬಂಧ? ನನಗ್ ನನ್ ಮಗಳ್ ಮುಖ್ಯ.
ಇದೇ ಕಿರಿಕಿರಿ ಸಂಬಂಧ ಕಾಕ, ಅವಿ ಜೊತೆ ನನಗ್ ಸಾಲಿ ಹೋಗಕ್ ಮನಸ್ ಬರಂಗಿಲ್ಲ.
ಒಂದ ಹೊಟ್ಯಾಗ ಹುಟ್ಲಿಕ್ಕಂದ್ರು ಒಡ ಹುಟ್ಟಿದ ಅಣ್ಣ ತಂಗಿಕಿಂತ ಹೆಚ್ಚಿಗೆ ಬದುಕಾಕತ್ತಾವ ಅವು. ಅವಕುರ್ ಮನಸ್ಸಿನಾಗ ಇಂಥದ್ ಬೆತ್ತಾಕತಿಯಲ್ಲ.
ನಾವ್ ಚಂದ ಇರ್ಬೇಕಂದ್ರ ನಮ್ ವಿಚಾರ ನಾವ್ ಮಾಡಬೇಕ.
ನಿನ್ನ ವಿಚಾರ ಎಂತ ಅದಾವ ನನಗೆ ಗೊತ್ತೈತಿ. ಈಗೆಲ್ಲಿ ಹೊಂಟಿ?
ನಿಮಗ್ ಹೇಳ್ ಹೇಳ್ ಸಾಕಾಗದ, ನಮ್ಮ ಊರಿಗ್ ನಾ ಹೋಗ್ತೇನ.
ಊರಿಗೆ ಹೋಗಿ ಏನ್ ಮಾಡಾಕಿ? ಗಂಡನ ಮನಿ ಮರ್ಯಾದೆ ತೆಗಿಯಕ್ಕೆ ಏನ್ ತವ್ರ ಮನಿಗೆ ವಜ್ಜೆ ಆಗಕ್ಕೆ? ನೀ ಮಾಡಾಕತ್ತಿದ್ ನಿನಗ್ರ ಚಂದ ಕಾಣತೈತೇನ?
ನೀವು ಮಾಡಾತಿದ್ ನಿಮಗ್ ಚಂದ ಕಾಣ್ಸಾದತ್ತಂದ್ರ ನಾ ಮಾಡಾತಿದ್ದು ನಂಗ್ ಚಂದ ಕಾಣ್ಸಾತದ.
ನಮ್ಮ ಮನಿ ಪರಿಸ್ಥಿತಿ ಏನಾಗೈತಿ, ಇಲ್ಲೇ ನಡ್ಯಾಕತ್ತೈತಿ ಅಂತ ತಿಳ್ಕೊಂಡಿಟ್ಟೆಲ್ಲ ಮಾತಾಡಕತ್ತಿ ಅಂದ್ರ ನಿಂದೆಂತ ಮನಸ್ಸ?
ಅದು ನೀವು ಮಾಡ್ಕೊಂಡಿದ್ದ. ನಾ ಹೇಳ್ದಂಗ್ ಕೇಳಿದ್ರ ಮನಿ ಎಲ್ಲಾ ಚಂದ ಇರ್ತೈತಿ.
ಅಂದ್ರ ನೀ ಹೇಳ್ದಂಗೆ ಕೇಳ್ಬೇಕು, ವೈನಿನ ಮನಿಯಿಂದ ಹೊರಗೆ ಹಾಕ್ಬೇಕು, ವೈನಿ ಮಗನ ಕುತ್ತಿಗೆ ಚಿಕ್ಕ ಹೊರಗೆ ಹಾಕ್ಬೇಕು, ಹೌದಲ್ಲ? ಇವ್ರನ್ನ ಹೊರಗೆ ಹಾಕಿದ್ರ ನೀ ಹೇಳ್ದಂಗೆ ಕೇಳಿದ್ರೆ ಈ ಮನಿ ಚಂದ ಇರ್ತದಲ್ಲ. ಅದು ನಿನ್ನ ಕನಸು ಮನಸ್ಸಿನಾಗೂ ಆಗುದಿಲ್ಲ ತಿಳ್ಕೊ.
ನಿಮ್ ಮಾತ ಕಡ್ಡಿ ಮುರ್ದಂಗ ಅದಾವಂದ್ರ ನಾನು ಈ ಮನ್ಯಾಗ ನಿಂದ್ರುದಿಲ್ರಿ.
ಏ ಅವ್ವ, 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 ಬೇ ಬೇ, ಸುಮ್ಮ ಅಪ್ಪನ ಜೋಡಿ ಎದಕ್ ಜಗಳ ಮಾಡತ್ತಿ ಬೇ?
ನನ್ನೇನ್ ಕೇಳ್ತೆ? ಗೊತ್ತಿದ್ದು ಗೊತ್ತಿಲ್ಲಾರಂಗ್ ನಿಂತಾನ್ಲ ಅವನ್ನ ಕೇಳ.
ಅವ್ವ, ನೀ ಊರ್ಗ್ ಹೋಗ್ಬೇಡ, ನೀ ಊರ್ಗ್ ಹೋದ್ರ ನಂಗ್ ಅಳು ಬರುತ್ತ.
ನಿನಗ್ಯಾಕ ಅಳು ಬರ್ತದ? ನೀ ಹೇಳ್ದಂಗ್ ಕೇಳಾಕ್ ನಿಮ್ಮ ಅಪ್ಪ ಅದಾನ್ಲ.
ಮಗಳನ್ನು ಮಮಕಾರ ಆಕಿಗಿಲ್ಲ ಅಂದ್ ಬಳಕ ಆಕಿಗೆ ಯಾಕೆ ಕೈ ಕಾಲು ಬೀಳ್ತೀವ? ಯಾಕ ನೀನ್ ನೋಡ್ಕೊಳಕ್ ನಾ ಇಲ್ಲೇನ? ಕಟಕ ಮನಸ್ಸಿನ ಆಕಿಗೆ ಎಷ್ಟ್ ಕೈ ಕಾಲು ಬಿದ್ರು ಅಟ್ಟ ಹೋಗಾಕ್ ತಯಾರಾಗಿ ನಿತ್ತಲ್ಲ, ಹೋಗ್ಲ್ಯಾಕ? ನಿನ್ನ ನಾ ನೋಡ್ಕೋತೀನವ, ಬಾ.
ಯಾಕೆ ಮತ್ತ್ಯಾಕ ಊರ್ ಕಡೆ ದಾರೆ?
ಮತ್ತ ಅವ್ರ ಕಿರಿಕಿರಿ ಮಾಡತಾರ, ಅಲ್ಲೇಂಗ್ ಕಾಲ್ ನಿಂದಿರ್ತಾವು, ಅದಕ್ ಬಂದೇನಿ.
ಕಮ್ಮಣ್ ಮನಿ ಅಂತ ನಾ ಮಾಡ್ಕೊಟ್ಟಿದ್ಕ ಹುಂತನಕ್ ಬಿದ್ದಂಗ ಆತ್ ನೋಡು.
ನೀ ಮಾಡ್ಕೊಟ್ಟ ಕೈ ತಕೊಂಡಿ ಅಲ್ಲಿ ಅನ್ಭೋಗ್ಸಕಿ ನಾನ.
ಏನವ, ಯಾರ್ ಕಿರಿಕಿರಿ ಮಾಡ್ತಾರ ನಿನಗ? ನಿನ್ನ ಗಂಡ ಕಿರಿಕಿರಿ ಮಾಡ್ತಾನ, ಏನ ನಿಮ್ಮ ಮೊಯ್ನಿ ಕಿರಿಕಿರಿ ಮಾಡ್ತಾಳ? ಮನ್ಯಾಗ ಯಾರ್ ಕಿರಿಕಿರಿ ಐತಿ ನಿನಗ?
ನನ್ನ ಮಗಳು ಒಬ್ಬೇಕಿನ್ ಬಿಟ್ಟ ಎಲ್ಲಾರು ಕಿರಿಕಿರಿ ಮಾಡೋರ ಅದಾರ.
ಬಂದಾಗೊಮ್ಮೆ ನಾನ್ ನಿನಗ ಬೈದು ನಂದು ತಪ್ಪ. ನಿಮ್ಮ ಮಾವ ಇದ್ರ ನಾನು ವಿಚಾರ ಮಾಡ್ತಿದ್ದಿಲ್ಲ.
ಆ ಮನ್ಯಾಗ ಅವ ಸತ್ ಹೋದ, ಈಗ ನಂದು ಸಾಯೋ ಪರಿಸ್ಥಿತಿ ಬಂದೈತಿ.
ಮನ್ಯಾಗ ಮಗಳು ಇಟ್ಕೊಂಡು ಸಾಯಿ ಮಾತ್ ಯಾಕೆ ಮಾತಾಡ್ತಿ? ಅಲ್ಲ, ಈ ಮುಂದಿನ ಹೆಂಗ್ ಮಾಡುದು ಹೇಳ, ನೀ ಅಂದಂಗ ಆಗ್ಲಿ.
ಆ ಮನ್ಯಾಗ ನಾ ಚಂದ ಇರ್ಬೇಕಂದ್ರ ನನ್ ಗಂಡ, ನನ್ ಮಗಳ, ನಾನ ಅಷ್ಟ ಇರ್ಬೇಕ್ ನೋಡ್.
ಅಂದ್ರ ಆ ಮನ್ಯಾಗ ವೈನಿ ಆ ಹುಡುಗ ಅಡಚಣೆಯಾಗ ಇರತ್ತೇನ? ಅವ್ರ ಮನೆ ಬಿಟ್ಟು ಹೊರಗೆ ಹಾಕತ್ತೇನ?
ಅಡಚಣೆ ಆಗಿದ್ದಕ್ಕನ ಅಲ್ಲನ ನಾ ಓಡೋಡ್ ತವ್ರ ಮನಿಗ್ ಬರಾತಿದ್.
ನೀ ಓಡೋಡಿ ತವ್ರ ಮನಿ ಬರಾಕತ್ತಿ ಅಂತ ಹೇಳಿ ನೀ ಹೇಳ್ದಂಗ ಕೇಳಾಕತ್ನಿ ಅಂದ್ರ ನಂದ್ ಇದ್ದ ಮರ್ಯಾದೆ ಒಟ್ಟು ಕಳ್ಕೊಬೇಕಾಕೈತಿ.
ಯಾಕ?
ನಿನ್ ಯಾರ್ ಮದ್ವೆ ಹಾಕಿದ್ರವ? ಊರಾಗ ಏನೇನ್ ಕಾರವಾರ ಮಾಡಿ ಗೊತ್ತೈತೆ ನಿನಗೆ? ನಾ ಅವ್ರ ಕೈ ಕಾಲಿಗೆ ಬಿದ್ದ ನೀ ನಾ ಮನಿಗ್ ಮದ್ವಿ ಮಾಡಿ ಕೊಟ್ಟೀನಿ, ಮತ್ತ ನೀ ಅವ್ರಿಗೆ ತಿರುಗಿ ಬಿದ್ದೇನ?
ಊರಾಗ ನಾ ಏನ್ ಕಾರ್ಬಾರ್ ಮಾಡೀನಿ?
ನಿನ್ನ ಸಂಬಂಧ ಆ ಶಿವ ಏನ್ ಅಳಗಾಲ ಅದು ಗೊತ್ತೈತನ? ನಿನ್ನ ಸಂಬಂಧ ಪಾಪ ಟ್ರ್ಯಾಕ್ಟರ್ ಡ್ರೈವರ್ ಹೆಂಗ ಅಳಗಾಲ ಅದು ಗೊತ್ತೈತನ? ಮತ್ ಏನ್ ಕಾರವಾರ ಮಾಡಿ ಅಂತ ಕೇಳ್ತಿ.
ಅವ್ರದ್ ಯಾಕ್ ನೆನಪ್ ತೆಗಿತಿ? ಅವ್ರ ನನ್ ಪಾಲಿಗೆಲ್ಲ ಸತ್ ಹೋಗಿದಾರ.
ನಿನ್ನ ಪಾಲಿಗೆ ಸತ್ತಿಲ್ಲ, ನಿನ್ನ ಸಂಬಂಧನ ಸತ್ತಾರ. ನೀ ಹೇಳ್ದಂಗ ಕೇಳಾಕ್ ನನ್ಗ ಆಗುದಿಲ್ಲ. ನಾ ಹೇಳ್ದಂಗ ಸುಮ್ ಬಾಳೆ ಮಾಡ.
ಊರ್ ಮುಟ ಬಂದೇನೆ, ಮನಿ ತನಕ ಕರ್ಕೊಂಡ್ ಹೋಗ್ತೇನ್ ಇಲ್ಲಿಗ.
ನೀ ಊರಿಗೆ ಬರೋದು ಹೊಸದಾಗ್ಲಿಲ್ಲ, ನಿನ್ ಮನಿಗ್ ಕರ್ಕೊಂಡು ಹೋಗುದು ಹೊಸದಾಗ್ಲಿಲ್ಲ, ನಿನಗ್ ಬೈದು ಬುದ್ಧಿ ಹೇಳೋದು ಹೊಸದಾಗ್ಲಿಲ್ಲ. ಬಾ ಮನಿಗೆ.
ಯಾಕಪ್ಪ?
ಅವ್ವ, ಬರ್ಬರ್ತ ಚಿಗವ್ವ ಸೀರೆ ಒಳಗ ನಮ್ಗ.
ಏ ಹುಚ್ಚ, ತಿಂದುಂಡು ಅಡ್ಡಾಡ ಹುಡುಗದಿ ನೀನ್, ಇದನ್ನೆಲ್ಲ ಯಾಕೆ ವಿಚಾರ ಮಾಡ್ತಿ?
ಅಲ್ಲವ್ವ, ಅಪ್ಪ ಇದ್ದಿದ್ರ ನಾ ಇಷ್ಟು ವಿಚಾರ ಮಾಡ್ತಿದ್ದಿಲ್ಲ. ಇಷ್ಟು ದಿನ ನಮಗೆಲ್ಲ ಕಾಕ ನೋಡ್ಕೋತ ಬಂದಾನ. ನಮ್ ಸಂಬಂಧ ಕಾಕ ಬೈಸ್ಕೋತಾನವ್ವ ಚಿಗವನ್ ಕಡೆ.
ಯಾರಿಗಂದ್ರೆ ಏನಾಗೋದೈತಪ್ಪ, ನಮ್ ಟೈಮ ಬಾಳ್ ಸುಮಾರೈತಿ. ಎಲ್ಲಾ ಗೊತ್ತಿದ್ರು ಕೈ ಕಟ್ಕೊಂಡ್ ಸುಮ್ ಕುಂದ್ರದಾಗೈತಿ ಈಗ.
ನೀ ಎಲ್ಲ ಕೈ ಕಟ್ಕೊಂಡ್ ಸುಮ್ ಕುಂದಿರ್ತಿರ್ಬೇಕವ್ವ. ಆದ್ರೆ ಇವತ್ತಲ್ಲ ನಾಳೆ ನಮ್ಮಪ್ಪ ಹೆಂಗ್ ಸತ್ತಾನಂತೇಳಿ ನಾ ಸತ್ಯ ಹೊರಗ್ ತೆಗ್ದ ತೆಗಿತೀನವ್ವ.
ನಿನ್ ತಲ್ಯಾಗ ಓದಿ ವಿಚಾರ ಅಷ್ಟೇ ಇರ್ಬೇಕಪ್ಪ, ಇದೆಲ್ಲ ತಲ್ಯಾಗ ತಗೋಬೇಡ.
ಮತ್ತೇನ್ ಮಾಡ್ಲಿವ? ಮನೆಗೆ ಯಾರಿಗಾರ ನೆಮ್ಮದಿ ಐತಿ? ಒಬ್ರಿಗಿರ ನೆಮ್ಮದಿ ಐತೇನವ?
ನೆಮ್ಮದಿ ಏನೋ ಇತ್ತಪ್ಪ, ಆದ್ರ ನಮ್ ಕೈಯಾರ ನಾವೇ ಕೆಡಿಸ್ಕೊಂಡಿವಿ.
ಅದ ಈಕಿ ಮನಿಗ್ ಬರೋಣ ಆತಿಲ್ಲವ.
ನಿಮ್ ಚಿಗೋಗ ಅಕ್ಕಿಕೆಲ್ಲ ಅನ್ನಕ್ ಹೋಗ್ಬಾರ್ದು. ಎಲ್ಲದಳೀಗ ನಿಮ್ ಚಿಗೋವ?
ಕಾಕನ್ ಜೊತೆ ಜಗಳ ಮಾಡ್ಕೊಂಡು ಊರ್ಗ್ ಹೋದಂಗ ಆದ್ಲು.
ಯಪ್ಪ, Yashavanta ಒಟ್ಟು ಚಲೋ ನೋಡ್ಕೋತಾಳ, ನಮ್ಮ ಹಿಂಗಾಕ್ ಮಾಡ್ತಾಳ ಹಂಗ?
ಹ್ಮ್ ಉಂಡ ನಿಮ್ಮ ನೋಡ್ಕೊಳಿಕೆ ಏನಾತ್ವಾ? ನಾನು ನಿನ್ ಚಂದ ನೋಡ್ಕೊಂಡಿಲ್ಲ. ನಿಮ್ಮ ಒಂದು ವಿಚಾರ ಯಾಕೆ ಮಾಡ್ತಿ? ನಿಮ್ಮ ಅಪ್ಪ ಇರ್ತಕ ನೀ ಯಾವ್ದು ವಿಚಾರ ಮಾಡಕ್ ಹೋಗ್ಬೇಡ. ನಿನಗೆ ಏನ್ ಬೇಕು ಏನ್ ಬೇಡ ಎಲ್ಲ ನನ್ ಕೇಳ, ನಾ ತಂದು ಕೊಡ್ತೀನಿವ. ಯಾಕ ನಿಮ್ಮ ಅವನಕಿಂತ ನಾ ನಿನಗ ಚಂದ ನೋಡ್ಕೊಂಡಿಲ್ಲ?
ಆದ್ರೂ ಅವನ್ ಪ್ರೀತಿ ಹೆಚ್ಚಿಂದಲ್ಲಪ್ಪ.
ಅವನ ಪ್ರೀತಿ ಹೆಚ್ಚಿಂದ ನಿನಗ್ ಗೊತ್ತೈತಿ, ಆದ್ರೆ ನಿಮ್ಮ ಅವ್ವ ಗೊತ್ತಾಗಲ್ದಲ್ವಾ? ಇರೇಕೊಬ್ಬೇಕು ಮಗಳು ಬಂಗಾರ ಅಂತ ಮನಿತನ ಚಂದ ಬಾಳೆ ಮಾಡಿದ್ರೆ ಬಾಳೆನ ಬಂಗಾರ ಆಕೈತತ್ ನಿಮ್ಮವ್ ತಿಳ್ಕೊಂಡಿದ್ಲಂದ್ರ ನಮ್ಮ ಮನಿನ ಹಾಲು ಉಕ್ದಂಗ ಹೋಗ್ತಿತ್ವ. ಏನ್ ಮಾಡುದು, ನಶೀಬ್ ಸುಮಾರ.
ಅವ್ವ ನಿನ್ ಜೊತೆ ಮ್ಯಾಗಿನ ಮ್ಯಾಗ ಎದಕ್ ಜಗಳ ಮಾಡ್ತಾಳಪ್ಪ?
ಉಂಡಾಡು ವಯಸ್ಸಿನಾಗ ಇದೆಲ್ಲ ವಿಚಾರ ನನಗೆ ಬ್ಯಾಡ ಅನಿಸ್ತದವ ಮಗಳ. ನಿಮ್ಮ ಹೌದು ನಂದು ಏನಾರ ಇರ್ಲ್ಯಾಕ, ಇವತ್ತೆಲ್ಲ ನಾಳೆ ಬಗೆಹರಿದಿತ್ತ. ಇದೆಲ್ಲ ವಿಚಾರ ಮಾಡ್ಬಿಡುವ. ಉಣ್ಣುದು ತಿನ್ನೋದು ಸಾಲಿದು ಅಷ್ಟ ವಿಚಾರ ಮಾಡ.
ಮತ್ತ್ಯಾಕ್ ಬಾಯ್ ಮಾಡ್ಬೇಕು ನಿಮ್ ಕಾಕ?
ನಾ ಉಣ್ತೀನಿವಾ, ನೀವು ಉಣ್.
ನಂಗ್ ಸಾಕು.
ಅಲ್ಲ, Shilpa ಎಲ್ಲೋದ್ಲಪ್ಪ?
ಇಲ್ಲ ಅದು ವೈನಿ ಇಲ್ಲೇ ಸ್ವಲ್ಪ.
ದೊಡ್ಡವ್ವ ಅಪ್ಪನ ಜೊತೆ ಜಗಳ ಆಡಿ ಊರ್ಗ್ ಹೋಳ ಮಮ್ಮಿ.
ಲಕ್ಷ್ಮಣ, ಮಕ್ಕಳ ಮುಂದೆ ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು? ಅಲ್ಲ, ನಿಮ್ಗ ಚಂದ ಅನ್ಸತ್ತನೆ?
ವೈನಿ ಮನಿ ಹೊತ್ತು ಬಾಳೆ ಮಾಡಕ್ಕೆ ನಾ ಮನ್ಯಾಗ ಜಗಳ ಹಿಡಿದು ಮನಿ ಬಿಟ್ಟು ಹೋಗ್ಯಾಳಂದ್ರ ಯಾರನ್ನ ಸಮಾಧಾನ ಮಾಡಿ ಏನೈತಿ? ಮಕ್ಕಳ ಮುಂದೆ ಹಾಕೊಂಡು ಬಾಳೆ ಮಾಡಿದ್ರ ರಗಡೈತಿ, ಆದ್ರ ಕಾಲ್ ಕೆದ್ರಿ ಜಗಳಕ್ಕ ಬರ್ತಾಳ, ಬರೀ ಜಗಳನ ಹಿಡಿತಾಳ. ಆಕೆ ಸಂಬಂಧ ನನಗಂತೂ ಸಾಕ್ ಸಾಕಾಗ್ಯದವ.
ಜಗಳ ಎದ್ರ ಸಂಬಂಧಪ್ಪ ಜಗಳ? ಅಲ್ಲ, ನಮ್ ಸಂಬಂಧ ಏನ್ರ ಇದ್ರ ಹೇಳ್ರಿ, ನಾವ್ ದೂರ ಸರ್ಕೊಂಡ್ಬಿಡ್ತೀವಿ.
ಯಾಕೆ ವೈನಿ ನೀನು ಆಕೆ ನಂಗೆ ಮಾತಾಡ್ತಿಲ್ಲ? ನೀವು ದೂರ ಆಗೋ ಪರಿಸ್ಥಿತಿ ಬರಬಾರ್ದಂತ ಇಷ್ಟು ಬಡ್ದಾಡಕತ್ತೀನಿ. ನೀವು ದೂರ ಆಗೋ ಪರಿಸ್ಥಿತಿ ಹಂಗೇನ್ರ ಬತ್ತಂದ್ರ ಅವತ್ತು ಈ ಭೂಮಿ ಮ್ಯಾಗ ನಾನು ಉಸುರು ಇರ್ದಿಲ್ಲ.
ನಿಮ್ ಮನ್ ಇದ್ದಾಗ ಗುಂಡ್ಕಲ್ ಇದ್ದಂಗಿದ್ದಿ, ಈಗ ಹೆಂಗಾಗಿ ಅಂತೇಳಿ ನಿನ್ ಆಕಾರ ನೋಡ್ಕೋ.
ಅಣ್ಣನ ಕಳ್ಕೊಂಡು ಚಿಂತೆ ಒತ್ತಾಟೆ ಆದ್ರ ಮನ್ಯಾಗ ಈಕಿ ಕಿರಿಕಿರಿ ಒಂದು ಹೆಚ್ಚಾಗೈತಿ. ನನಗೆ ಇವೆರಡು ನನ್ನ ಜೀವ, ಇವೆರಡಕ್ಕೂ ಏನೋ ಅವಾಗ ಅದ್ರ ಸಂಬಂಧ ವೈನಿ ಇಟ್ಟು ಬಡ್ದಾಡಕತ್ತೀನಿ.
ಕಾಕ, ನಮ್ ಚಿಂತೆ ಯಾಕೆ ಮಾಡ್ತೀನಿ ನೀನು? ಅಲ್ಲ, ನಮ್ಗ್ ಏನ್ ಕಮ್ಮಿ ಮಾಡೀನಿ?
ನೋಡ್ದೇನು ವೈನಿ, ಸೋತ್ ಕೂತಾಗ ಮಕ್ಕಳ ನಮಗೆ ಧೈರ್ಯ ಹೇಳಕತ್ತಾವ.
ಹೋಪ, ತಂಗಿ ಜೊತೆ ನೀನು ಆಟ ಆಡು. ಲಕ್ಷ್ಮಣ, ನಾ ಅಂಕತನ ಯಶವಂತನ್ ಕರ್ಕೊಂಡು ದೂರ ಇರ್ಲೇನೆ?
ಯಾಕೆ ವೈನಿ?
ನಾ ಬ್ಯಾರೆ ಮನ್ಯಾಗಿದ್ರ Shilpa ನಿನ್ ಜೋಡಿ ಚಂದ ಇರ್ತಾಳಲ್ಲ.
ಇವತ್ತು ಬ್ಯಾರೆ ಮನಿ ಅಂತಾಳ, ನಾಳೆ ಬ್ಯಾರೆ ಆಗೋಣ ಅಂತಾಳ, ನಾಳೆ ಅವ್ರು ಬ್ಯಾರೆದವ್ರು ಅಂತಾಳ. ಅಕ್ಕಿ ಹೇಳ್ದಂಗ ಪುಣಿ ನನ್ ವೈನಿ. ಇದೇ ನೀವು ವಿಚಾರ ಮಾಡಕ್ ಹೋಗ್ಬೇಡ. ಇದ್ರೆ ಈ ಮನ್ಯಾಗ ಇದ್ದಿರ್ತಾಳ, ಇಲ್ಲಾಂದ್ರೆ ಹೋಗಾಳಲ್ಲ ಹೋಗಿರ್ತಾಳ. ಅದಕ್ಕೆ ವಿಚಾರ ನೀ ಯಾಕೆ ಮಾಡ್ತಿ?
ನಂದೊಂದ್ ಸಂಸಾರ ಹಿಂಗಾತ್, ನಿನ್ನೊಂದ್ ಸಂಸಾರ ಹಿಂಗಾದ್ರ ನಾವಿದ್ದು ಸತ್ತಂಗಲ್ಲ.
ವೈನಿ, ನಿಮ್ಮ ಸಂಸಾರ ಯಾರ ಮೋಸದಿಂದ ದಂಡಿಗೆ ಹಚ್ಚಿದ್ದೈತಿ. ಅದು ಯಾರು ಅನ್ನೋದು ಇವತ್ತಲ್ಲ ನಾಳೆ ಗೊತ್ತಾಗತೈತಿ. ಆದ್ರ ನಾ ಬದುಕಿ ಮರೋಟ ನೀ ನಮ್ಮ ಜೊತೆನೇ ಇರ್ಬೇಕಾಟ. ಯಾರು ಏನ್ ಯಾಕನ್ನಲ್ಯಾಕ ನೀ ಯಾವ್ದು ವಿಚಾರ ಮಾಡಬೇಡ.
ನಿನ್ನ ಗಂಡನ ಮಾರಿ ನೋಡಿ ನನ್ನ ತಂಗಿ ನಾಣಿ ಮನಿಗ್ ಮದ್ವಿ ಮಾಡಿ ಕೊಟ್ಟಿದ್ದ. ಬರ್ಬರ್ತಾ ನೀನು ನಿನ್ನ ಮೈ ಹಂಗ್ಯಾಕ್ ಆಡಕತ್ತೀರಿ?
ಆಕಿ ಸರ್ದ್ ಕುಂದ್ರ ಅನ್ನಂಗಿಲ್ಲಪ್ಪ ನಾವು. ಸುಮ್ಮನೆ ಯಾಕೆ ಇಲ್ಲದ್ ನಿಮಗೆ ತೋರಿಸ್ತೀರ ನಮಗ?
ಈಕಿ ಚಿತ್ತ ನಮ್ಮ ಮನಿ ಕಡೆನೇ ಇರ್ತದೆ. ನಾನ ನನ್ನ ಗಂಡ ಚಂದ ಇರೋದ ಆಗಿ ಬರೋದಿಲ್ಲ ಈಕಿಗೆ.
Shilpa, ನಿನಗ್ ಬರಾಗ ಏನ್ ಹೇಳಿ ಕರ್ಕೊಂಡ್ ಬಂದಿನಿ, ಸ್ವಲ್ಪ ಸುಮ್ಮಿರು. ನೋಡುವ, ನಿನಗೂ ಸಣ್ಣ ವಯಸ್ಸಿನಾಗ ಆಗ್ಬಾರ್ದಾಗೈತಿ. ಸುಮ್ಮ ಕಿರಿಕಿರಿ ಮಾಡಿ ಮತ್ತ್ಯಾಕ್ ವಜ್ಜಕ್ಕಿ? ಅವ್ರಿಬ್ರು ಗಂಡ ಹೆಂಡತಿಗೆ ಬಾಳೆ ಮಾಡಕ್ ಬಿಡ್ರಿ. ಎಲ್ಲ ನಿನ್ ಮೈದನ ಲಕ್ಷ್ಮಣ, ಏ ಲಕ್ಷ್ಮಣ,
ಬಾಯ್ ವಾ.
ಅಂದ್ರ ನಿನ್ನ ಮಾತಿನ ಅರ್ಥ ಏನು? ನಿಮ್ಮ ತಂಗಿದೇನೋ ತಪ್ಪಿಲ್ಲ ತಪ್ಪಿಲ್ಲ, ನಮ್ಮ ಮೊಯ್ನಿದು ನಂದು ಅಂತಿ. ಹೆಂಗ್ ಮಾತಾಡ್ತೀರಿ? ನಮ್ಮ ಮೊಯ್ನಿ ಗಂಡ ಸತ್ತ ಚಿಂತ್ಯಾಗ ಅಕ್ಕಿ ಮನ್ಯಾಗ ಅಳ್ಕೋತ್ ಕುಂಡಿರ್ತಾಳ. ನಾ ನಮ್ಮ ಅಣ್ಣನ ಸಂಸಾರ ಹಿಂಗಾತು, ನಮ್ಮ ಸಂಸಾರ ಹಿಂಗಾತತ್ಲ ನಾನು ಕುಂದ್ರದಿರ್ತದ. ನಮ್ನೆಲ್ಲ ಮುಂದೆ ಹಾಕೊಂಡು ಈಕಿ ಬಾಳೆ ಮಾಡಿದ್ರೆ ಈಕಿಗೇನು ಬ್ಯಾನ್ ಆಗತ್ರೆ? ಸುಮ್ ಸುಮ್ನೆ ಅವ್ರ ಯಾಕೆ ನಮ್ಮ ಮನ್ಯಾಗ, ಇವ್ರ ಯಾಕೆ ನಮ್ಮ ಮನ್ಯಾಗ ಅಂತೇಳಿ ಅವ್ರ ಮನೆ ಬಿಟ್ಟು ಹೊರಗೆ ಹಾಕಂತಾಳ. ಅಲ್ರಿ, ಅಣ್ಣನ ಹೆಂಡ್ತಿನ ಅಣ್ಣನ ಮಗನ ಹೊರಗೆ ಹಾಕಿ ಚಂದ ಯಾವ ಪಾಪದ ಬೀಳಿ?
ನಿಮ್ಮ ಅಣ್ಣನ ಹೆಂಡತಿನ ನಿಮ್ಮ ಅಣ್ಣನ ಮಗನ ಹೊರಗೆ ಹಾಕತ್ತ ನಾ ಏನ್ ಹೇಳುದಿಲ್ಲ ಅಂತ ನೀಚ ಮನಸ್ಸು ನಂದಲ್ಲ. ಆದ್ರ ನಿನ್ನ ನಂಬಿ ನನ್ನ ತಂಗಿ ನಡ್ಯಾಕ್ ಬಂದಾಳ, ಸ್ವಲ್ಪ ಅದನ್ನ ವಿಚಾರ ಮಾಡು.
ಮನ್ಯಾಗ ಕಸ ಮುಸುರಿ ಒಗ್ಯಾನ ಅಡಿಗೆ ಏನ ಇದ್ರು ಎಲ್ಲ ವೈನಿ ನೋಡ್ಕೋತಾಳ. ಸಣ್ಣ ಪುಟ್ಟ ಕೆಲ್ಸ ಇದ್ರು ಮಗಳು ಮಾಡ್ತಾಳ, ಆ ಹುಡುಗ ಮಾಡ್ತದ. ಈಕಿ ಒಂದು ಕಾದ ಕಡ್ಡಿ ಎತ್ತಿ ಹಿಡಿಯುದಿಲ್ಲ. ಅಂತದ್ರ ಈಕಿನ ಬಗ್ಗೆ ಇನ್ನ ವಿಚಾರ ಮಾಡಂತಿರ್ಲ. ಎದ್ರ ಸಂಬಂಧ ವಿಚಾರ ಮಾಡ್ಬೇಕು, ಏನತ್ರ ವಿಚಾರ ಮಾಡ್ಬೇಕು?
ಒಂದ ಮಾತು ಹೇಳ್ಬೇಕಂದ್ರ ನಿನ್ನ ಮಾರಿ ನೋಡಿ ನಾವ್ ಹೆಣ್ ಕೊಟ್ಟಿಲ್ಲ, ನಿಮ್ಮ ಅಣ್ಣನ ವಜನಿಕೆ ನೋಡಿ ಹೆಣ್ ಕೊಟ್ಟಿವಿ. ಆದ್ರೆ ಈಗ ನಿಮ್ಮ ಅಣ್ಣ ಇಲ್ಲ, ಅದನ್ನು ನಾವೆಲ್ಲ ಸ್ವಲ್ಪ ವಿಚಾರ ಮಾಡ್ಬೇಕಾಕೈತಿ.
ಅಂತ ವಜನ್ ಮನುಷ್ಯನ ಸಾವ ನಿಗುಡ್ಯಾಗ ಹೋಯ್ತ್ರಿ. ನಮ್ಮ ಅಣ್ಣ 10 ಮಂದಿಗೆ ಬುದ್ಧಿ ಹೇಳವ, ಅಂತದ್ರಾಗ ಅವನ ಜೀವನ ಕಳ್ಕೊಂಡ ಅವನ ಚಿಂತೆಗ ನಾನು ನಮ್ಮ ಮೊಯ್ನಿ ಇದೀವಿ. ಶಿಲ್ಪಾಗ ಏನಟ್ ಹೇಳ್ರಿ, ನಾವ್ ಇರಂಗಿರ್ತೀವಿ, ಆಕಿಗೂ ಸ್ವಲ್ಪ ಮನೆಗೆ ಹೊಂದ್ಕೋ ಅಂತ ಹೇಳ್ರಿ.
ನಿಮ್ಮ ಅಣ್ಣನ ಸಾವ ನಿಗೂಢಾಗೈತಿ ಅಂತ ಹೇಳ್ತಾರೆ. ಮನ್ಯಾಗಿರೋರು ನೀವಲ್ಲ, ನಿಮಗ್ ಗೊತ್ತಿರ್ಬೇಕು. ಎಲ್ಲಿ ನಿಮ್ಮ ವೈನಿ ಏನಾರ
ನಮ್ಮ ಮೊಯ್ನಿ ಬಗ್ಗೆ ಸಂಶಯ ಮಾಡಿ ಮಾತಾಡ್ತೀರೇನ್ರಿ? ನಮ್ಮ ಮೊಯ್ನಿ ಅರಗಿಲ್ದ ಬಂಗಾರ ಇದ್ದಂಗ, ಆಕಿನ ಬಗ್ಗೆ ವಿಚಾರಿಸೋದಕ್ಕೆ ನೀವು ಮಾಡಬಾರ್ದು. ಇವತ್ತಲ್ಲ ನಾಳೆ ನಮ್ಮ ಅಣ್ಣನ ಸಾವು ಹೆಂಗಾತಂತೇಳಿ ಗೊತ್ತಾಗೇ ಆಗ್ತದ. ಮ್ಯಾಗಿನ ಕಣ್ ಮುಚ್ಕೊಂಡ್ ಕೂತಿರಲ್ಲ, ಬೈಲಿ ತಂದ ತರ್ತಾನ. ಆದ್ರ ಈಗಿಂದ ಅಷ್ಟ ಮಾತಾಡ್ರಿ. ನಿಮ್ಮ ತಂಗಿ ನಮ್ಮ ಮನೆಗೆ ಹೊಂದ್ಕೊಂಡಂದ್ರ ಅವೆರಡು ಹುಡುಗರು ಚಂದಗೆ ಬೆಳಿತಾವ, ಅದಷ್ಟ ಸಾಕ್ರಿ ನಮಗ.
ಜಗಾಡ್ ಬಂದಕ್ಕಿಗೆ ಬೈದ್ ಬುದ್ಧಿ ಹೇಳಿ ಹೊಳೆ ಚಂದಗೆ ಬಾಳೆ ಮಾಡುವ ಅಂತ ಹೇಳಾಕ್ ಬಂದಿನಿ. ಹೊಳ್ಳೆ ಮುಳೆ ನನ್ಗೆ ಬರಾಕು ಆಗುದಿಲ್ಲ, ಹೊಳ್ಳೆ ಮುಳೆ ನನಗೆ ಹೇಳಾಕು ಆಗುದಿಲ್ಲ. ಸ್ವಲ್ಪ ನೀವ ತಿಳಿದ ಚಂದಗೆ ಬಾಳೆ ಮಾಡ್ರಿ.
ಮ್ಯಾಗ ಮ್ಯಾಗ ಜಗಳ ತೆಗೆದು ಬರ್ತಾ ಅಂದ್ರ ನಿಮ್ ಕಣ್ಣಿಗೆ ನಾವ ಜಗಳ ಮಾಡಿ ಕಳ್ಸೋತ್ ಅನಸ್ತಿರ್ಬೋದು. ಆದ್ರ ಆಕಿನ ಹೆಂಗ್ ನೋಡ್ಕೊಳಕತ್ತೀವಿ ನನಗ್ ಗೊತ್ತೈತಿ, ನಮ್ಮ ಮೊಯ್ನಿಗೆ ಗೊತ್ತೈತಿ. ನಡ್ರಿ.
ಏ ಚಿನ್ನಿ, ಇವತ್ತು ಸಲಿಯಕ್ ಹೋಗಿಲ್ಲ?
ಹೆಂಗ್ ಸಾಲಿ ಹೋಕ್ಕಾರ ಮಾವ, ಅವ್ ಬರೇ ಜಗಳಾಡ್ ಊರ್ಗೆ ಹೋಕ್ಕಾರ.
ಮತ್ ನೀನು ನಿಮ್ಮ ಅಪ್ಪ ಜಗಳ ಮಾಡ್ಬೇಡ ಅಂತ ಹೇಳ್ಬೇಕು. ನಿಮ್ಮ ಅವ್ಗ ಬೈತಿಲ್ಲ ಬರೇ.
ನಮ್ಮ ಅಪ್ಪ, ನಮ್ಮ ಅಣ್ಣ, ನಮ್ ದೊಡವ ದೇವ್ರ ಅಂತಾರ. ನಮ್ಮ ಅವ್ವ ತಿಳಿವಲ್ದಾಗೈತಿ. ಈಕಿನ ಕಾಲ್ ಕೆದ್ರ ಜಗಳಕ್ ಹೊಕ್ಕಾಳ ಅವ್ರ ಜೊತಿ.
ಹೌದಾ? ಮತ್ ನಾ ಕೇಳಿದ್ರ ಮನ್ಯಾಗ ಒಟ್ಟ ನೆಮ್ಮದಿ ಇಲ್ಲ, ಬರೀ ಒಟ್ರು ಜಗಳ ಮಾಡ್ತಾಳ ಅಂತ ಹೇಳ್ತಾಳ.
ಮಾಮ, ನಮ್ ದೊಡವ ಬಾಯ್ ಸತ್ತಾಕಿ, ಅಕ್ಕಿಗೆ ಕಿರ್ಕಿರಿ ಮಾಡ್ತಾಳ ನಮ್ಮ ಅವ್ವ.
ನಿಮ್ಮ ಅವ್ಗ ಬುದ್ಧಿ ಹೇಳಿ ನಾ ಕರ್ಕೊಂಡ್ ಬಂದೀನಿ. ಇನ್ನೇಮ ಏನ್ರ ಹಂಗ ಆಯ್ತಾ ತಿಳ್ಕೊ, ನಿಮ್ಮ ಅಪ್ಪನ ಫೋನ್ಲೇ ನನ್ಗೆ ಫೋನ್ ಮಾಡು, ಅವಾಗ ಬರ್ತೀನಿ ಮತ್ತ. ಹಾ,
ಹೆಂಗಿದ್ರು ಬಂದಿಯಲ್ಲ, ಇವತ್ತೊಂದ್ ದಿವ್ಸ ಇರು ಮಾಮ, ಯಾರ್ಯಾರ ಹೆಂಗದಾರ ಗೊತ್ತಾಕತಿ.
ಬರೀ ಅವ್ರ ಅಂದಿದ್ದು ಇವ್ರ ಅಂದಿದ್ದು ಕೇಳಿ ಬರೀ ಅವ್ರಿಗೆ ಬೈದು ಇವ್ರಿಗೆ ಬೈದು ಆಗೈತಿ. ಇವತ್ತೊಂದಿನ ಇದ್ದ ಯಾರ್ ಹೆಂಗದಾರ ಅಂತ ಕೇಳ್ಕೊತೀನಿ ತಗೋ. ಹಾ.
ಯಾಕೋ
ಚೆನ್ನಾಗ್ ಬಡ್ದಂಗ್ ಬಡಿತಿ.
ಬಡಿಬ್ಯಾಡವ.
ಆಡಿದೆ ಅಂದ್ರ ನೋಡ್ ನೀನ್.
Yashavanta, ಯಾಕ್ಲೆ ಮುಖ ಗಂಟ ಹಾಕೊಂಡ್ ಏನಾತ?
ಏನು ಇಲ್ಲ ಕಾಕ, ತಂಗಿ ಜೊತೆ ನಾ ಆಟ ಆಡತ್ತಿದ್ನಿ, ಚಿಗೋ ಬಂದ್ ಬಡದ್ ನನಗ.
ಮುಂದಿನ ಜನ್ಮದಾಗ ಮಕ್ಕಳರ ಕಾಂತ ಇಲ್ಲಿ ಯಾರಿಗೂ ಗೊತ್ತಕಿ. ನೀನು ತಿಳ್ಕೊಳಕ್ ಹೋಗ್ಬೇಡ, ಆಕಿನ್ ಜೊತೆ ಮಾತಾಡ್ತೀನಿ. ಊಟ ಮಾಡಿಲ್ಲ?
ಎಲ್ಲಿ ಊಟ ಕಾಕ, ಬರೇ ಚಿಗೋನ್ ಕೈಯಾಗ ಏಟ ತಿನ್ನೋದಾಗೈತಿ.
ನಿಮ್ ಚಿಗೋ ವೈನಿ ಹೊಡಿಬೇಡ ಅಂತ ನಾ ಹೇಳ್ತೀನಿ. ಇದನ್ನ ವೈನಿ ಮುಂದೆ ಹೇಳ್ಕೋಬೇಡ, ನಿಮ್ಮ ಅವ್ವ ಮತ್ತೆ ಹಾಳ ಮಾಡ್ಕೋತಾಳ. ಹಾ, ನಿಮ್ಮ ಮನೆ ನಡಿ.
ಕೇಳಿದಾಗ ಇದನ್ನ ಹೇಳ್ತಿ ಬಿಡು ಕಾಕ, ನಮ್ಮ ಅಪ್ಪಿದ್ರ ನಮ್ಗಿಂತ ಪರಿಸ್ಥಿತಿ ಯಾಕೆ ಬರ್ತಿತ್ತು?
ಯಶವಂತ್, ಎಷ್ಟೋ ಮಂದಿ ದೇವ್ರಿಗೆ ಹರಕಿ ಹೊತ್ತರು ಅಂಥವ್ರಿಗೆ ಮಕ್ಳಾಗೋದಿಲ್ಲ. ಅಂಥದ್ರಾಗ ಬಂಗಾರ ಅಂತ ಮಗಳು ಹುಟ್ಟ್ಯಾಳ, ನಮ್ಮ ಅಣ್ಣಗ್ ಬಂಗಾರ ಅಂತ ಮಗ ಹುಟ್ಟ್ಯಾನ. ಅವ ಎರಡು ಹುಡುಗರನ್ನ ಚಂದ ನೋಡ್ಕೋದಾಗೋದಿಲ್ಲ ನಿನ್ನ ಕೈಲಿ. ಆ ಹುಡುಗನ ಕಂಡ್ರೆ ಬಡಿತಿತ್ತ. ಎಂತ ಮನಸ್ಸಲ್ಲಿ ನಿಂದ? ಯಾಕ ಅವನ ಮಗ ಅಲ್ಲೇನ?
ಬರ್ಬರ್ತಾ ಮಗಳಕ್ಕಿಂತ ಅವನ್ ಮೇಲೆ ಕಾಳಜಿ ಆಯ್ತ್ಲಾ.
ನಮ್ಮ ಅಣ್ಣ ಬದಿ ಕುಳಿದಿದ್ದಂದ್ರ ಯಶವಂತನ ರಾಜನಂಗ ಹೊತ್ತು ಮೆರೆಸ್ತಿದ್ದ. ಆದ್ರೆ ಏನ್ ಮಾಡೋದ, ಕೈಯಾಗ ಆಡು ಕೂಸಿನ ನಮ್ಮ ಅಣ್ಣ ಕೈ ಬಿಟ್ಟು ಹೋಗ್ಬಿಟ್ಟಾನ. ಆ ಖುಷಿ ನಾನು ಜೋಪಾನ ಮಾಡ್ಬೇಕಲ್ಲ. ನಾ ಜೋಪಾನ ಮಾಡ್ಲಿಕ್ಕಂದ್ರ ಆ ಕೂಸಿಗೆ ಮಂದಿ ಪರದೇಶ ಮಗ ಅಂತ ಕರೀದಿಲ್ಲ. ಪರದೇಶ ಮಗ ಅಂತ ಕರಿಬಾರ್ದು ಅನ್ನೋ ಸಂಬಂಧ ಯಶವಂತನ ಸ್ವಂತ ಮಗನಂಗ ಬೆಳ್ಸಾಕತ್ತೀನಿ.
ಸ್ವಂತ ಮಗಾನೋ ಏನ್ ನಿಮ್ಗ ಹುಟ್ಟ್ಯಾನೋ?
ನಮ್ಮ ಅಣ್ಣ ವೈನಿ ನನ್ನ ಮ್ಯಾಗಿಟ್ಟ ನಂಬಿಕೆ ನೀ ಸುಳ್ಳು ಮಾಡ್ಕೊಂಡೆ ಅಂದ್ರ ನೀ ಮಣ್ಣೊಳಗ ಮಣ್ಣು ಹೊಕ್ಕೆ. ಸ್ವಲ್ಪ ಮಾತಾಡ್ದು ಮಾತಾಡ್ತಿ, ನಾಲ್ಗಿ ಬಿಗಿ ಹಿಡ್ದು ಮಾತಾಡ.
ಅವನ್ ಸಂಬಂಧ ನನ್ ಮೇಲೆ ಕೈ ಮಾಡ್ತೀಯಲ್ಲ.
ಹೊತ್ತು ಬಂದ್ರ ಕತ್ತರ್ಸು ಹಾಕ್ತೀನಿ. ಆ ಹುಡುಗರ ತಂಟೆ ಕೇಂದ್ರ ಬಂದೆ ಅಂದ್ರ ನೀ ಏನ್ ತಿನ್ನೋದು ನೋಡುದಿಲ್ಲ.
ಲಕ್ಷ್ಮಣ, ನಾನು ನನ್ ಮಗ ಒಂದೆರಡು ದಿನ ಊರಾಗಿರು ನಾನು.
ಊರಾಗ ವೈನಿ ಯಾಕೆ ಇಲ್ಲಿ ಏನಾತ್ ನಿಮಗ? ಏನ್ರ ಕೆಲ್ಸ ಐತೇನ್ ಮತ್ತ? ನಾ ರೊಟ್ರು ಕೂಡ ಊರಾಗಿರೋಣ.
ಹಂಗಲ್ಲ, ಶಿಲ್ಪನೂ ಬಂದಾಳ, ಅವ್ರ ಅಣ್ಣನೂ ಬಂದಾನ. ಒಂದೆರಡ್ ದಿನ ಉಸು ಚಂದಿರ್ರಿ.
ಯಾರೋ ಬಂದವ್ರನ್ನ ಚಂದ ಇಡೋ ಸಂಬಂಧ ಒಡ ಹುಟ್ಟಿದ ಅಣ್ಣನ ಹೆಂಡತಿನ ಹೊರಗೆ ಹಾಕೋದ? ಏನ್ ಮಾತಾಡ್ತೀವಿ ನೀನೇನ? ಏನಾರ ಆಗಲ್ಲ ಯಾಕೆ ನಿನ್ ತಲ್ಯಾಗ ಇಂಥ ವಿಚಾರ ಬರಬಾರ್ದ. ಅವ್ರು ಬಂದ್ರ ಬರ್ತಾರ, ಇದ್ರ ಇರ್ತಾರ, ಹೋದ್ರ ಹೋಗಿರ್ತಾರ. ಅವ್ರ ಸಂಬಂಧ ನೀ ಊರನ್ ಮನಿ ಹೊಕ್ಕಿ ಏನ್ ಬೇಕಾಗಿಲ್ಲ, ಇಲ್ಲೇ ಇರು, ಇಲ್ಲೇ ಆರಾಮಿರು. ಹಂಗ ಹೋಗುದ್ರ ಒಟ್ರು ಅಲ್ಲೇ ಹೋಗೋದು, ಹಂಗಿರೋದ್ರ ಎಲ್ಲಾರು ಇಲ್ಲೇ ಇರೋದು.
ಅಲ್ಲ, ಹುಟ್ರು ಇಲ್ಲೇ ಇದ್ರ Shilpa ಅನ್ನಾರ ಏನ್ರ ತಿಳ್ಕೊಳಕಿಲ್ಲ.
ನಾ ಏನ್ ತಿಳ್ಕೊತೇನ್ರಿ, ಇಂಥ ಮನೆಗೆ ನನ್ನ ತಂಗಿನ ಮದುವೆ ಮಾಡಿ ಕೊಟ್ಟಿನಂದ್ರ ಅದು ನನ್ನ ಪುಣ್ಯ. ಆದ್ರ ಆ ಹುಚ್ಚ ಹುಡುಗಿಗೆ ಬಾಯ ಮಾಡಕ್ ಬರಲಾಗೈತಿ.
ಅದಕ್ಕ ನಾ ಒಂದೆರಡ್ ದಿನ ಊರಾಗ ಹೋದ್ರ ಆಕಿನ ಚಂದಂಗ್ ಬಾಳೆ ಮಾಡ್ಬೋದಲ್ಲ.
ವೈನಿ, ಅನ್ನಿದ್ದಾಗೂ ಕೂಡಿ ಬಂದೀವಿ, ಅನ್ನ ಹೋದ್ಮ್ಯಾಗೂ ಕೂಡಿ ಬದುಕಾಕತ್ತೀವಿ. ಈಗ ಹೊಸ ಪದ್ಧತಿ ಏನ್ ಮಾಡಕ್ ಹೋಗ್ಬೇಡ. ಹಂಗ ಮನ್ಯಾಗ ಕಾರ್ ನಿಂದಿರ್ಲಿಕ್ಕಂದ್ರ ಒಟ್ರು ಹೋಗಿ ಊರಾನ್ ಮನ್ಯಾಗ ಇರೋಣ. ನೀವೆಲ್ಲಿ ಇರ್ತೀರ ಅಲ್ಲಿ ನಾವಿರ್ಬೇಕು, ನಾವೆಲ್ಲಿರ್ತೀವಿ ಅಲ್ಲಿ ನೀ ಇರಬೇಕು.
ಲಕ್ಷ್ಮಣ ಅನ್ನೋದು ಬರಬರಿನ ಐತ್ರಿ. ಸುಮ್ಮ ಯಾರು ಏನ್ರ ಅಂತಾರ ಅಂತ ಹೇಳಿ ನಿಮ್ ಜೀವನ ನೀವ್ಯಾಕೆ ಹಾಳು ಮಾಡ್ಕೋತೀರಿ?
ಯಾರೇನು ಅಂದಿರಲ್ಲ ಬಿಟ್ಟಿರಲ್ಲ, ಸುಮ್ನೆ ಯಾರು ಏನ್ರ ಅಂತಾರ ಅಂತೇಳಿ ಯಾಕೆ ಚಿಂತೆ ಮಾಡ್ತೀರಿ? ಸುಮ್ ತಣ್ಣಗೇರಿ ಅನ್ಸಲ್ಪ, ನಾವು ಗೊಂಜಾಕ್ ನೀರ್ ಬಿಟ್ಟು ಹೋಗ್ಬರ್ತೀನಿ.
ಆರ್ತಿಗೊಬ್ಬ ಮಗಳು ಅವಂಗ ಹುಟ್ಟ್ಯಾಳ, ಕೀರ್ತಿಗೊಬ್ಬ ಮಗ ನಿಮಗ್ ಹುಟ್ಟ್ಯಾನ. ಅವೆರಡು ಮಕ್ಕಳನ್ನ ಚಂದಗ ಮುಂದ್ ಹಾಕೊಂಡು ಹೋಗೋದು ನಿಮ್ ಜವಾಬ್ದಾರಿ.
ಇಬ್ರು ಮಕ್ಕಳನ್ನ ನನ್ ಹೊಡ ಹುಟ್ಟಿದ ಮಕ್ಕಳಂಗ ನೋಡ್ಕೊಂತ ಬಂದಿನಿ. ಯಾಡಕ್ಕೂ ಸೂಜಿ ಅಷ್ಟು ಕಡಿಮೆ ಮಾಡಿಲ್ಲ.
ಇಲ್ಲಿ ಕಡಿಮೆ ಮಾಡಕತ್ತಿದ್ದು ನನ್ನ ತಂಗಿನ ನನಗೆ ಸಂಪೂರ್ಣ ಗೊತ್ತೈತಿ. ಆದ್ರ ಮಾತಾಡಿ ಪ್ರಯೋಜನ ಇಲ್ಲ. ಅವೆರಡು ಮಕ್ಕಳನ್ನ ಚಂದಗ ನೋಡ್ಕೊತ ಹೋಗ್ರಿ, ನಿಮ್ ಗಂಡನ ಆತ್ಮಕ್ಕ ಶಾಂತಿ ಸಿಗ್ತೈತಿ.
ಅವ್ವಿ, ತಲಿ ಎಷ್ಟು ಹೊಲಸಾಗೈತಿ, ತಲಿ ತೊಳ್ಕೊಬೇಕಿಲ್ ಶಾಂಪು ಹಚ್ಚಿ.
ಇವತ್ತ ಅವ್ ಮನ್ಯಾಗ ಅದಾಳಲ್ಲ ನಾ ತೊಳಿ ಅಂತ ಹೇಳ್ತೀನಿ.
ಅವ್ವಿ, ಚಿಗ ತೊಳಿಲಿಕ್ಕಂದ್ರ ಹೇಳ, ಅವನ್ ಕಡೆ ತೊಳಸ್ತೀನಿ.
ನನ್ನ ಮಗಳು ಕೂಡ ನಿಂದ್ರಬೇಡ ಕುಂದ್ರಬೇಡ ಅಂದ್ರು ಎಷ್ಟ್ ಸಲಿಗೆ ನಿಂದ.
ಯಾಕ್ ರಪ್ ರಪ್ ಬಡಿತಿ ಚಿಗವ್ವ? ತಂಗಿ ಜೊತೆ ಆಟ ಆಡಿದ್ರೆ ಏನಾಯ್ತು?
ನೀ ಯಾ ಸೀಮಿ ಅಣ್ಣ ಯಾವಾಗ ಹೇಳಿದ್ಲ ನಿನಗ?
ನನ್ ಮ್ಯಾಗ ನಿನಗ್ ಸಿಟ್ಟಿರ್ಬೋದು ಚಿಗವ್ವ, ಆದ್ರ ಈಕಿ ನನಗ್ ತಂಗಿನ.
ನೀ ಯಾಕಿದ್ರ ಮುಂದ್ ಕುಂತೀಯ? ಎದ್ ಬಾ.
Shilpa, ಅವ್ ಯಾಡಿ ಎಷ್ಟ್ ಚಂದ ಆಟ ಆಡಕತ್ತಾವ್, ಅವಕ್ ಯಾಕ್ ಬೆದರಿಸ್ತಿ?
ನಿನ್ನ ಮಗನ್ ಗತ್ಲೆ ನನ್ ಮಗಳೇನು ಬೀದ್ ಬಿಕಾರ ಆಗ್ಬೇಕಂತ ಮಾಡಿದೇನ? ನನ್ನ ಮಗಳನ್ನ ಹೆಂಗ್ ನೋಡ್ಕೋಬೇಕನ್ನೋದ್ ನನ್ಗ್ ಗೊತ್ತೈತಾಳ.
ಅಲ್ಲ, ಎಲ್ಲಾರು ಒಂದ ಮನ್ಯಾಗ ಅದೀವಿ, ಹಿಂಗ ಚುಚ್ಚು ಮಾತಾಡಿದ್ರ ಯಾರ್ ಅನ್ಸ್ಕೊಂತಾರವಾ?
ಎಲ್ಲಾರು ಒಂದ ಮನ್ಯಾಗ ಇದ್ರ ಇಷ್ಟ್ ಕಿರಿಕಿರಿ ಹಚ್ಚಕೇನ? ನನ್ ಕಿರಿಕಿರಿ ಇರ್ಬಾರ್ದ ಅಂದ್ರ ಇದನ್ ತಗೊಂಡ್ ತೊಲಗ.
ಅಲ್ಲ, ಬರೀ ಮಾತ್ ಮಾತಾಡಿದ್ರ ಸಾಕ್, ಮನಿ ಬಿಟ್ಟು ಹೋಗೋ ಅನ್ನೋ ಮಾತಾ ಮಾತಾಡ್ತಿ. ಅಲ್ಲ, ನಾವ್ ಮನಿ ಬಿಟ್ಟು ಹೋದ್ರ ನನ್ ಮೈದಿನ ಜೋಡಿಯರ ನೀ ಚಂದ ಇರ್ತಿ.
ಮತ್ ಕಟ್ಕೊಂಡ್ ಹೆಂಡತಿ ಚಂದ ಇರದ ಏನ್ ನೀ ಚಂದ ಇರ್ಬೇಕಂತ ಮಾಡಿದೇನ?
ಚಿಗವ್ವ, ನಮ್ಮ ಅವ್ವನಂಗ ನೀನು ಒಂದ್ ಹೆಣ್ಣದಿ, ನೋಡಿ ಮಾತಾಡು.
ನನಗ್ ಬಳ್ ಮಾಡ್ ಮಾತಾಡಿದ್ರ ಬಳ್ಳ ಕತ್ತರ್ಸ್ತಾನೆ.
Shilpa, ನಾನು ಈ ಮನ್ಯಾಗ ನೋಡಾಕತ್ತೀನಿ, ಯಾರಿಂದ ಜಗಳ ಹತ್ತೈತಿ ಅಂತ ಹೇಳಿ. ಈ ಮನ್ಯಾಗ ನಿಂದ ಬಾಳಾಗೈತಿ.
ಅಕ್ಕಿದೇನಿಲ್ಲ ಅಲ್ರಿ, ಹುಡುಗರು ಹುಡುಗರು ಹಂಗ ಜಗಳಾಡಕತ್ತಾವ, ನೀವ್ ಬರ್ರಿ.
ಸುಮ್ ಕುಂದ್ರಿ ನೀವು. ಅಲ್ಲ, ಇನ್ನ ಎಷ್ಟು ದಿನ ಅಂತ ಬಾಯಿ ಸತ್ತ ಬದುಕ್ತೀರಿ ನೀವು? ನೀವೆಷ್ಟು ದಿನ ಬಾಯಿ ಸತ್ತ ಬದುಕ್ತೀರಿ ನೋಡ್ರಿ, ಅಷ್ಟು ದಿನ ಇವ್ರಿಗೆ ಎತ್ತಿ ಕೊಟ್ಟಂಗ ಆಕೈತಿ.
ಇದೇನೋ ಗೊತ್ತಿರ್ಲಾರ ನಮ್ಮ ಅಪ್ಪಗ ಮತ್ ನಮ್ ದೊಡ್ಡವಗ ಬೇಕಿದ್ದಿಲ್ ಗೊತ್ತಾತಿಲ್ಲ.
ನನಗೆ ನೀ ಇಲ್ಲಿ ಇರಂದಿದ್ದ ಚಲೋ ಆತ. ಇಲ್ಲಿದ್ದ ಯಾರು ಹೆಂಗದಾರ ನನಗೂ ಗೊತ್ತಾತ. ಇದೇ ಒಮ್ಮೆ ನೀ ಹಿಂಗ ಅಂದಿ, ಇನ್ನೊಮ್ಮೆ ಏನಾರ ನೀ ಹಿಂಗ್ ಮಾಡಿದ ತಿಳ್ಕೊ, ನಿನಗೆ ತವ್ರ ಮನ್ಯಾಗೂ ಜಾಗ ಇರುದಿಲ್ಲ.
ಬಂದವ್ರಿ ಮಳ್ ಮಾಡಾಕ್ ತಯಾರದಾರ ತಾಯಿ ಮಗ.
ಯಾರಿಗ ಅನ್ನಕತ್ತೀನಿ? ಯಾರ ಮಾತ್ನ್ಯಾಗ ಮಳ್ ಮಾಡ್ತಾರ ಅನ್ನೋದು ಗೊತ್ತೈತಿ, ಯಾರ ಬಣ್ಣದ ಮಾತು ಹೇಳ್ತಾರ ಅನ್ನೋದು ನನಗೂ ಗೊತ್ತೈತಿ. ಇಷ್ಟೆಲ್ಲ ಗೊತ್ತಿದ್ರು ನಿನ್ನ ಗಂಡ ಇನ್ನ ನಿನ್ನ ಮನ್ಯಾಗ ಇಟ್ಕೊಂಡಾನಂದ್ರ ಅದು ನಿನ್ನ ಪುಣ್ಯ ಅಂತ ತಿಳ್ಕೊ. ಇಷ್ಟೆಲ್ಲಾ ಮನ್ಯಾಗ ಹಿರಿ ಸೊಸಿ ಅಧಿಕಾರ ಇದ್ರುನು ನಿನಗೊಂದು ಮಾತು ತುಟಿ ಪಿಟಕ್ ಅನ್ನೋದಿಲ್ಲ. ಅದನ್ನ ವಿಚಾರ ಮಾಡಿ ಏನ? ಮತ್ ಇವ್ರ ಜೋಡಿನ ಮ್ಯಾಗ ಮ್ಯಾಗ ಕಾಲ್ ಕೆದ್ರ ಜಗಳಕ್ ಹೊಕ್ಕಿ ಅಂದ್ರ ಇನ್ನು ಮುಂದೆ ನೀ ನನಗ ಒಡ ಹುಟ್ಟಿದ ತಂಗಿನ ಅಲ್ಲ.
ಹಿಂಗೆಲ್ಲಾ ಮಂದಿ ಮುಂದ್ ಮಾತಾಡಿದ್ರ ಅಕ್ಕಿ ಎಷ್ಟ್ ಹಾಳಾಗಂಗಿಲ್ಲ. ಹಿಂಗೆಲ್ಲಾ ಮಾತಾಡಕ್ ಹೋಗ್ಬ್ಯಾಡ್ರಿ.
ಮಾಮ, ಇವ್ರು ನನಗೆ ಎರಡು ಹುಡುಗಿ ಬೈಲಿ ಎಷ್ಟು ಆದ್ರೆ ಇವ್ರು ನನಗೆ ಚಿಗವ್ವ.
ನೋಡಿದೇನ್ ಮಾವ, ನಮ್ಮ ಅಣ್ಣ ಎಷ್ಟ್ ಜೀವದಾನ ಮತ್ ನಮ್ ದೊಡ್ಡ ಎಷ್ಟ್ ಜೀವದಾಳ, ಅವನ ಇವ್ರ ಯಾರನ್ನು ಸೇರಲ್ದಕ್ಕಿ.
ತಂಗ್ಯವ್ವ, ನನಗೂ ಅಪ್ಪನೂ ಇದ್ರೆ ಅದ್ರ ಖುಷಿನ ಬೇರೆ. ಆದ್ರ ತಂದಿ ಸ್ಥಾನ ಎಲ್ಲ ನಮ್ ಕಾಕ ತುಂಬ್ಯಾನ. ಈ ಜೀವಕ್ಕ ಒಂದ್ ಹೊತ್ತಿನ ಕೂಳು ಇರ್ಲಿಕ್ಕೆ ನಡಿತೈತಿ, ಆದ್ರ ನಮ್ ಕಾಕ ನಮ್ ಕಣ್ ಮುಂದೆ ಇರ್ಬೇಕವ್ವ.
ಲಕ್ಷ್ಮಣ, ಸತ್ಯ ತಿಳ್ಕೊಳ್ಳಾರ್ದ ನಿನಗೆ ಏನೇನೋ ಬೈದ್ಬಿಟ್ಟೆ, ಆದ್ರ ನೀ ಏನಂತ ನನಗೀಗ ಅರ್ಥ ಆತ.
ಬೀಗ್ತನ ಮಾಡಿ ಇಷ್ಟು ವರ್ಷ ಆತ. ನಿಮ್ ತಂಗಿ ನಮ್ಮ ಮನಿ ನಡ್ಯಾಕ್ ಬಂದು ಇಷ್ಟು ವರ್ಷ ಆತು, ತಿರುಗಿ ಮಕ್ಳು ಮರಿ ಎಲ್ಲ ಅದು. ಅಂಥದ್ದೇನ್ ಸತ್ಯ, ಅಂಥದ್ದೇನ್ ಅರ್ಥ ಮಾಡ್ಕೊಂಡ್ರಿ?
ದುರ್ಬುದ್ಧಿ ಗುಣದಕ್ಕಿ ನನ್ನ ತಂಗಿ, ಅಂತಕಿನ ನೀ ಕಟ್ಕೊಂಡು ಸಂಸಾರ ಮಾಡಕತ್ತಿ ಅಂದ್ರೆ ನೀ ಗಟ್ಟಿಯಪ್ಪ.
ನಮ್ಮ ಅಣ್ಣನ ನಂಬಿ ನನಗೆ ಮದ್ವಿ ಮಾಡಿಕೊಟ್ರಿ. ಮದ್ವಿ ಮಾಡಿಕೊಟ್ರಿ ಅಂದ ಬಳಕ ಎಲ್ಲ ಸಂಸಾರದಾಗ ಮುಚ್ಕೊಂಡು ಹೋಗ್ಬೇಕು. ನಿಮ್ಮ ತಂಗಿ ಹಂಗ ಕಾಡಕತ್ತಾಳ, ಹಿಂಗ ಅನ್ನಕತ್ತಾಳ ಅಂತೇಳಿ ಆಕಿಗೆ ಹೊಡಿದು ಬಡಿದು ಮಾಡಿದ್ರ ನಿಮ್ಮ ಮರ್ಯಾದೆ ಏನಾಗ್ಲಕ್ಕಿಲ್ಲ. ಅಲ್ಲ, ನಮ್ಮ ಅಣ್ಣನ ಮರ್ಯಾದೆ ಏನಾಗ್ಲಕ್ಕಿಲ್ಲ. ನಮ್ಮ ಅಣ್ಣಕಿಗೆ ತಾಳಿ ಕಟ್ಟಂದ ಕಟ್ಟಿದೆ, ನಮ್ಮ ಅಣ್ಣ ಇಂತಕ್ಕಿ ಜೊತೆ ಸಂಸಾರ ಮಾಡಂದ ಮಾಡಿದೆ, ನಮ್ಮ ಅಣ್ಣ ಹಿಂಗ ಬಾಳೆ ಮಾಡಪ್ಪ ಅಂದ ನಾ ಮಾಡಿದೆ. ಆದ್ರೆ ಇವತ್ತು ಅದನ್ನೆಲ್ಲ ನೋಡಕ ನಮ್ಮ ಅಣ್ಣ ಇಲ್ಲಲ್ರಿ.
ನಿಮ್ಮ ಅಣ್ಣನ ನೆನಪು ತೆಗೆದ್ರೆ ನಮಗೂ ಆಘಾತ ಅನಿಸ್ತೈತಿ. ಅಲ್ಲ, ಅಷ್ಟೆಲ್ಲಾ ಚಂದ ಇದ್ರಿ ನಿಮ್ಮ ಅಣ್ಣನ ಸಾವಿರ ಹೆಂಗಾತು?
ನಮ್ಮಣ್ಣ ಜಗಳದವಲ್ಲ ಏನಲ್ಲ, ಯಾರ ಜಗಳಕ್ಕೆ ಬಂದ್ರ 10 ಮಂದಿ ನಿಂತು ಹೊಡೆಯಂಗಿದ್ದ. ಅಂಥವ್ನ ಜೀವನ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗ ಹಾರಿ ಹೋಗೈತೆ ಅಂದ್ರ ನಮಗ ನಂಬಕ್ಕಾಗಲ್ದ. ನಮ್ಮಣ್ಣ ಹೆಂಗ್ ಸತ್ತ ಅನ್ನೋ ಬದಲಿ ನಮ್ಮಣ್ಣ ನಮ್ಮ ಜೊತೆ ಹೆಂಗಿದ್ದ ಅನ್ನೋ ಚಿಂತೆನ ಭಾಳ ಕಾಡ್ತದ್ರಿ. ಹೊತ್ತು ಮುಳುಗಿದ ಮ್ಯಾಗ ಜಗ ಹೆಂಗ್ ಕತ್ಲಾಗ್ತದಲ್ಲ, ಹಂಗ ನಮ್ಮ ಅಣ್ಣ ಸತ್ತ ಮ್ಯಾಗ ನಮ್ಮ ಬಾಳೆನೋ ಕತ್ಲಾದಂಗ ಆಗ್ಬಿಟ್ಟದ್ರಿ.
ಇವರಣ್ಣ ಯಾರು? ಇವರಣ್ಣನ ಸಾವು ಹೇಗಾಯಿತು? ಇವರಣ್ಣನ ಸಾವಿಗೆ ಕಾರಣ ಯಾರು? ಇದೆಲ್ಲ ಮುಂದಿನ ಭಾಗದಲ್ಲಿ ತರ್ತಾ ಇದ್ದೀವಿ, ನೋಡಿ.